ಹಲೋ
ಅಭಿ ನಮಸ್ತೆ.
ಸರ್ ನಮಸ್ತೆ.
ನಾನು ಪ್ರಗತ್ ಮಾತಾಡ್ತಿರೋದು.
ಓಕೆ ಓಕೆ
ಅಭಿ ಏನಿಲ್ಲ, ನಿನ್ನೆ ನಿಮ್ಮ ಮತ್ತು ಸುಜಾತಾ ಭಟ್ ಅವರ ಜೊತೆಗೆ ಒಂದು ಇದಾಯ್ತು, ಏನು ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಏನಿದ್ದಾರೆ ಅವರು ಒಂದಷ್ಟು ನಿಮ್ಮ ಕಡೆ ಮಾತಾಡಿಸಿ ನಿಮ್ಮ ಮಾಧ್ಯಮದಲ್ಲೇ ಲೈವ್ ಬಂದು ಆ ಈ ಹುಡುಗನ ಹತ್ರ ನಾನು ಸಾರಿ ಕೇಳಿಸ್ತಾ ಇದ್ದೀನಿ, ಈತ ಇದ್ ಮಾಡ್ತಿದ್ದಾನೆ, ಈ ತರ ಯೂಟ್ಯೂಬ್ ಮಾಧ್ಯಮಗಳ ಒಂದು ಏನೋ ಒಂದು ತೆವಲಿಗೆ ಮಾಡ್ತಾ ಇದ್ದಾವೆ, ಯಾರನ್ನೋ ತೇಜೋವಧೆ ಮಾಡ್ತಾ ಇದ್ದಾವೆ ಅನ್ನೋಂತ ಒಂದು ಆರೋಪ ಮಾಡಿದ್ರು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹೇಳಿಕೆ ಕೂಡ ಅಲ್ಲಿ ಮುಖ್ಯ ಆಗಿತ್ತು. ಈ ಪ್ರಕರಣದಲ್ಲಿ ಆ ಕೆಲವೇ ಕೆಲವು ಈ ಪ್ರಕರಣದಲ್ಲಿ ಏನು ಆ ಸೌಜನ್ಯ ಪ್ರಕರಣದಲ್ಲಿ ಮುಖ್ಯವಾಗಿ ನಿಂತಂತ ಕೆಲವೇ ಕೆಲವು ಮಾಧ್ಯಮಗಳಲ್ಲಿ ಯುನೈಟೆಡ್ ಮೀಡಿಯಾ ಕೂಡ ಒಂದು. ಸೊ ಆ ಹಿನ್ನೆಲೆಯಲ್ಲಿ ನೀವು ಈ ಪ್ರಕರಣದ ಹಿನ್ನೆಲೆಯಲ್ಲಿ ನಿನ್ನೆ ರಾಕೇಶ್ ಶೆಟ್ಟಿ ಇದರ ಕ್ಷಮೆ ಕೇಳಿದ್ರಿ. ಸೊ ಇದ್ರ ಬಗ್ಗೆ ನೀವು ಸ್ಪಷ್ಟನೆ ಕೊಡ್ಬೇಕಾಗತ್ತೆ ಅನ್ನೋಂಥದ್ದು ನಮ್ಮ ಅಭಿಪ್ರಾಯ ಆಯ್ತು. ಅದಕ್ಕೋಸ್ಕರ ನಾವು ಕಾಲ್ ಮಾಡಿ ನಿಮ್ಮ ಹತ್ರ ಮಾತಾಡ್ತಾ ಇದೀವಿ. ಸೊ ಏನಾಯ್ತು ನಿನ್ನೆಯ ಬೆಳವಣಿಗೆ ಏನಾಯ್ತು ಅಂತ?
ಅದೇ ಅದೇ ಸರ್, ಮೊದಲನೇದಾಗಿದ್ದು ಕ್ಷಮೆ ಅನ್ನುವಂಥದ್ದು ಸುಳ್ಳು ಅಂತ ಜನಗಳಿಗೆ ಗೊತ್ತು. ಅದು ನಾನು ಯಾವ ಕ್ಷಮೆ ಕೇಳಿದ್ದಕ್ಕೆ ತಪ್ಪಾಗಿ ಕೇಳೋದಕ್ಕೂ ಮುಂಚೆ ತಪ್ಪು ಮಾಡಿದ್ನ ಅಂತ. ಅದಕ್ಕೂ ಮುಂಚೆ ಏನಾಗಿತ್ತು ಅಂದ್ರೆ ಆ ಈ ರೀತಿ ಅನನ್ಯ ಭಟ್ ಅವರು ಹಿಂಗ್ ರಿವರ್ಸ್ ಉಲ್ಟಾ ಹೊಡೆದಿದ್ದಾರೆ ಅಂತ ಯೂಟ್ಯೂಬ್ ನಲ್ಲಿ ಬಂತೊಂದು ಯೂಟ್ಯೂಬ್ ಚಾನಲ್ ಅಲ್ಲಿ.
ಓಕೆ.
ನಾನ್ ಕಾಲ್ ಮಾಡ್ತೀನಿ, ಏನ್ ಈ ರೀತಿ ಹೇಳಿದ್ದೀರಾ ಮತ್ತೆ ಆ ಏನ್ ಆಗ್ತಾ ಇದೆ ಅಂತ ಕೇಳಿದೆ. ಆಗ ಅವರು ಸಡನ್ ಆಗಿ ನಾನು ಯಾರೋ ಈ ರೀತಿ ಕಾರ್ನಲ್ಲಿ ಕರ್ಕೊಂಡು ಹೋದ್ರು. ಆ ಫೋರ್ಸ್ಫುಲಿ ಆಗಿ ನನ್ನ ಹತ್ರ ಈ ರೀತಿ ಬೆದರಿಕೆ ಹಾಕಿ ಆ ಈ ರೀತಿ ಉಲ್ಟಾ ಹೊಡಿಬೇಕು, ಅನನ್ಯ ಭಟ್ ಹುಟ್ಟೇ ಇರ್ಲಿಲ್ಲ, ಗಿರೀಶ್ ಮಟ್ಟಣ್ಣ ಅವರು, ಜಯಂತ್ ಮತ್ತೆ ಮಹೇಶ್ ತಿಮರೋಡಿ ಅವರು ನನಗೆ ಹೇಳ್ಕೊಟ್ರು ಈ ರೀತಿ ಹೇಳ್ಬೇಕು ಅಂತ ಹೇಳಿದ್ರು. ಆ ಅದಾದ ನಂತರ ನೆಕ್ಸ್ಟ್ ಅದೇ ನಿನ್ನೆ ಅದು ರೆಕಾರ್ಡಿಂಗ್ ಏನಾಯ್ತು ಅಷ್ಟಾಯ್ತು. ಅದಾದ ನಂತರ ಮತ್ತೆ ಕಾಲ್ ಮಾಡಿ ಅಷ್ಟೊಳಗೆ ಮನೆಗೆ ಹೋಗಿದ್ದಾರೆ ಅವರು.
ಓಕೆ.
ಮನೆಗೆ ಹೋಗಿ ಅಭಿ ನನಗೆ ಇಲ್ಲಿ ಮನೇಲಿ ಇರಕ್ ಆಗ್ತಿಲ್ಲ, ಯಾರೋ ಗುಂಡಾಗಳು ಬಂದಿದ್ದಾರೆ.
ಯಾರು? ಸುಜಾತಾ ಭಟ್ ಅವರ?
ಸುಜಾತಾ ಭಟ್ ಅವರು. ಮತ್ತೆ ಮನೆ ಬಾಗ್ಲೆಲ್ಲ ಬಡಿತಾ ಇದ್ದಾರೆ, ಮೀಡಿಯಾದವರೆಲ್ಲ ತುಂಬಿಕೊಂಡಿದ್ದಾರೆ.
ಓಕೆ.
ಲೋಕಲ್ ಜನ ಎಲ್ಲ ಆಚೆ ಬೈತಾ ಇದ್ದಾರೆ ನನಗೆ ಮನೇಲಿ. ಆ ಅದೇ ಇವರಿದ್ದಾಗ ನನ್ಗೆ ರೆಸಿಡೆನ್ಷಿಯಲ್ ಏರಿಯಾ ತೊಂದರೆ ಆಗ್ತಾ ಇದೆ, ಪಕ್ಕದ ಫ್ಲಾಟ್ ಅವರು ಎಲ್ಲ ಅಂತ ಹೇಳಿದ್ರು. ನಾನೇನ್ ಮಾಡಿದೆ, ಆ ತಕ್ಷಣ ಆ ನಾನು ಹೋದೆ. ಆ ಮೀಡಿಯಾದವನ ಅನ್ನೋದಕ್ಕಿಂತ ನಾನು ಆ ಅವ್ರಿಗೆ ಮುಂಚೆಯಿಂದ ಪರಿಚಯ ಇದ್ದಿದ್ರಿಂದ, ಮತ್ತೆ ಅದೇ ಅವರು ಯಾವ ರೀತಿ ಅಂದಿದ್ರೆ ಹಿಂಗ್ ಹಿಂಗೆ ಹುಡುಗ ಗೊತ್ತು ಅನ್ಕೊಂಡು ಅವರು ಆ ತರ ಇದ್ರಲ್ಲಿ ಹೇಳಿದ್ರು. ನನಗೆ ಕಾಂಟ್ಯಾಕ್ಟ್ ಅಲ್ಲಿ ಏನೇ ಇದ್ರು ಹೇಳ್ತಾ ಇದ್ರು.
ಓಕೆ.
ಆ ನಾನು ಗೊತ್ತಿಲ್ಲ ನಿಜ ಹೇಳಿದ್ರ ಸುಳ್ಳು ಹೇಳಿದ್ರ ಹೇಳಿದಾರ ಗೊತ್ತಿಲ್ಲ, ಬಟ್ ಇಂಥ ಟೈಮ್ ನಲ್ಲಿ ಹೋಗ್ಬಿಟ್ಟು ಮೀಡಿಯಾದವ್ರ ರೀತಿ ತೊಂದರೆ ಆಗ್ತಾ ಇದೆ ಅಂತ ಇದಾರೆ ಆ ಅಂತ ತಕ್ಷಣ ನಾನು ಹೋಗ್ತೀನಿ. ಹೋದ್ ನಂತರ ಅದೇ ಸರ್, ಅವ್ರು ಮನೆ ಹತ್ರ ಲೋಕಲ್ಸ್ ಗಳು ಅವಾಯ್ಡ್ ಮಾಡ್ತಾ ಇರ್ತಾರೆ ಮೀಡಿಯಾದವ್ರನ್ನ.
ಮೀಡಿಯಾದವ್ರು ಯಾರು ಬರಬೇಡಿ ಹೀಗೆ ಅಂತ ಅವರು ಮೇಲ್ ಫ್ಲಾಟ್ ಅಲ್ಲಿ ಇರ್ತಾರೆ. ನನ್ನ ಹತ್ರ ನನ್ನನ್ನು ಆಸ್ it is avoid ಮಾಡ್ತಾರೆ.
ಓಕೆ.
ನಾನು ಆ ನಂತರ ಕಾಲ್ ಕಾಲಲ್ಲೇ ಇದ್ರು, ಸುಜಾತ ಅವ್ರ ಕಾಲಲ್ಲಿ ಇದ್ದು, ಇಲ್ಲ ಇಲ್ಲ ನಮ್ ಕಡೆನೆ ಬಿಡಿ ಆ ಬಿಡಿ ಅಂತ ಹೇಳಿದ್ರು.
ಹ್ಮ್
ಆಗ ಲೋಕಲ್ಸ್ ಅವ್ರು ಬಿಟ್ರು, ನಾನು ಮೇಲೆ ಹೋದೆ.
ಹ್ಮ್
ಅಲ್ಲಿ ಮತ್ತೆ ಒಬ್ಬ ಲೋಕಲ್ಲು ಅಥವಾ ಯಾರೋ ಗೊತ್ತಿಲ್ಲ, ಅವ್ನು ಬರ್ತಾನೆ.
ಹ್ಮ್
ಬಂದ ನಂತರ ಅವನು ಪವರ್ ಟಿವಿ ರಾಕೇಶ್ ಶೆಟ್ಟಿ ಕಾಲ್ ತಗೊಂಡ್ ಬರ್ತಾನೆ.
ಓಕೆ, ಅಂದ್ರೆ ಅವ್ರನ್ನ ಇವ್ರ ಮನೆ ಹತ್ರ ಕರ್ಕೊಂಡ್ ಬರ್ತಾರೆ.
ತಗೊಂಡ್ ಕರ್ಕೊಂಡ್ ಬರಲ್ಲ, ರಾಕೇಶ್ ಶೆಟ್ಟಿ ಲೈನ್ ಅಲ್ಲಿ ಇರ್ತಾನೆ.
ಓಕೆ ಓಕೆ ಹಾ
ಅವ್ರ ಡಿಮ್ಯಾಂಡ್ ಏನು ಅಂದ್ರೆ ನಮ್ಮನ್ ಅವ್ರನ್ನ ಸ್ಟುಡಿಯೋ ಕರ್ಕೊ ಬನ್ನಿ ಅಂತ.
ಹಾ ಹಾ ಹಾ
ಇವರು ಸುಜಾತ ಅವರು ನಾನು ಸ್ಟುಡಿಯೋಗೆ ಹೋಗಲ್ಲ, ನನ್ನನ್ನ ಆ ಇರಕ್ ಬಿಡ್ತಾ ಇಲ್ಲ ಇಲ್ಲಿ, ಆ ಬಿಟ್ಬಿಡಿ, ಮತ್ತೆ ಅದೇ ಅಭಿ ನನ್ನನ್ನ ಕರ್ಕೊಂಡು ಹೋಗು ಆ ಇಲ್ಲಿಂದ ಬೇರೆ ಕಡೆಗೆ ಅಂತ ನನಗೆ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ನಾನೇನ್ ಹೇಳ್ದೆ, ಅಡ್ವೊಕೇಟಿಗೆ ನಾನು ಕಾಲ್ ಮಾಡಿದೆ, ಅವ್ರ ಅಡ್ವೊಕೇಟ್ ನಂಬರ್ ಇತ್ತು ನನ್ನ ಹತ್ರ.
ಓಕೆ.
ಕಾಲ್ ಮಾಡಿ ಸರ್ ಹಿಂಗೆ ಆಗ್ತಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಬೆಸ್ಟ್ ಪ್ಲೇಸ್ ಈಗ ಅಡ್ವೊಕೇಟ್ ಹತ್ರ ಕರ್ಕೊಂಡು ಹೋಗ್ಬೋದು ಅನ್ಕೊಂಡು ನಾನು ಇವ್ರಿಗೆ ಹೇಳ್ದೆ. ಇವರು ನನ್ನ ಹತ್ರ ಒಪ್ಕೊಳ್ಳೋದಕ್ಕೆ ರೆಡಿ ಆದ್ರು.
ಹ್ಮ್
ಬಟ್ ಲೋಕಲ್ಸ್ ಗಳು ಬಿಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಲೋಕಲ್ಸ್ ಅಂದ್ರೆ ಯಾರು ಪವರ್ ಟಿವಿ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರಲ್ಲ ಅವ್ನು ಬಿಡ್ತಾ ಇಲ್ಲ.
ಓಕೆ
ಅವ್ರು ಈ ಕಡೆ ಈ ಚಾನಲ್ಗೆ ಹೋಗ್ಬೇಕು ಅಂತ. ನಾನು ಹೇಳ್ತಾ ಇದ್ದೀನಿ ಎಲ್ಲೂ ಬೇಡ, ಅವ್ರನ್ನ ಅಡ್ವೊಕೇಟ್ ಹತ್ರ ಕರ್ಕೊಂಡು ಹೋಗ್ಬೇಕು, ಸೇಫ್ ಮಾಡ್ಬೇಕು.
ಓಕೆ
ಇಲ್ಲ ಈ ಎರಡಕ್ಕೂ ಒಪ್ತಾ ಇಲ್ಲ. ಕೊನೆಗೆ ಏನ್ ಮಾಡ್ದೆ, ಸರಿ ಆಚೆ ಹೋಗೋಣ, ಯಾರು ಮೀಡಿಯಾದವ್ರು ಬೇಡ ಅನ್ಕೊಂಡು ನಾನು ಆಚೆ ಬಂದೆ. ಬಂದ್ಬಿಟ್ಟು ಆನಂತರ ಸುಜಾತ ಅವ್ರಿಗೆ ಹೇಳ್ಬಿಟ್ಟು, ಅಮ್ಮ ಯಾರನ್ನೂ ಬಿಡ್ಬೇಡಿ, ಬಾಗಿಲು ಲಾಕ್ ಮಾಡ್ಕೊಳ್ಳಿ ಅಂದೆ.
ಹ್ಮ್ ಓಕೆ.
ಲಾಕ್ ಮಾಡ್ಕೊಂಡ ನಂತರ ನಾನೇನ್ ಮಾಡಿದೆ, ಕೆಳಗಡೆ ಬಂದ ತಕ್ಷಣ ಇವನು ಪಬ್ಲಿಕ್ ಅಲ್ಲಿ ಇದ್ ಕ್ರಿಯೇಟ್ ಮಾಡ್ಬಿಟ್ಟ, ಮೀಡಿಯಾದವನು ಹಿಂಗ್ ಹಿಂಗ್ ತೊಂದರೆ ಕೊಡ್ತಾ ಇದ್ದಾನೆ ಹಾಗೆ ಹೇಗೆ ಅಂತ.
ಹ್ಮ್ ಹ್ಮ್
ನಾನೇನ್ ಮಾಡಿದೆ, ಅಲ್ಲಿಂದ ದೂರ ಬಂದು ಆನಂತರ ಪೊಲೀಸ್ನವ್ರಿಗೆ ಕಾಲ್ ಮಾಡಿದೆ. ಸರ್ ಈ ರೀತಿ ಮನೆ ಹತ್ರ ಈ ರೀತಿ ಅವ್ರಿಗೆ ಮೀಡಿಯಾದವರಿಂದ ಹಿಂಸೆ ಕೊಡ್ತಾ ಇದ್ದಾರೆ, ಮತ್ತೆ ಯಾರೋ ಬೇರೆಯವರು ಯಾರು ಅಲ್ಲಿ ಇದ್ದಾರೆ ಸರ್, ಅಲ್ಲಿ ಮೀಡಿಯಾದವ್ರು ಅಲ್ದೇನೆ, ಬಟ್ ಗೊತ್ತಿಲ್ಲ ಈ ರೀತಿ ಏನೋ ಆಗ್ತಾ ಇದೆ ಅಂತ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಸುಜಾತ ಅವ್ರು ಕಾಲ್ ಮಾಡಿ, ಅಭಿ ಮನೆ ಬಾಗಿಲೆಲ್ಲ ತೊಡ್ತಾ ಇದ್ದಾರೆ, ನಂಗೆ ಗೊತ್ತಾಗ್ತಿಲ್ಲ, ಬೇಗ ಬಾ ಬೇಗ ಬಾ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನಾನೇನ್ ಮಾಡಿದೆ, ಪೊಲೀಸವ್ರನ್ನ ಕರ್ಕೊಂಡು ಹೋದೆ, ಆ ಸ್ಪಾಟಿಗೆ ಹೋದೆ.
ಹ್ಮ್
ಆ ಬನಶಂಕರಿ ಮತ್ತೆ ಇನ್ನೊಂದು ಸ್ಟೇಷನ್, ಎರಡು ಸ್ಟೇಷನ್ ಅವರು ಒನ್ ಒನ್ ಟು ಮತ್ತೆ ಇನ್ಸ್ಪೆಕ್ಟರ್ ಎಲ್ಲ ಸೇರಿ ಒಂದು ಹದಿನೈದು ಜನ ಪೊಲೀಸ್ನವ್ರು ಅಷ್ಟರೊಳಗೆ ಸೇರ್ಕೊಂಡ್ರು, ಒಂದು ಅರ್ಧ ಇಪ್ಪತ್ತು ನಿಮಿಷದೊಳಗೆ.
ಓಕೆ.
ಆ ನಂತರ ಸುಜಾತ ಅವ್ರು ಬಂದ್ರು. ಬಂದ ನಂತರ ಇವರು ಪೊಲೀಸ್ನವ್ರಿಗೆ ಹೇಳಿದ್ರು, ಪೊಲೀಸ್ನವ್ರು ಅಲ್ಲಿದ್ದವ್ರ ಮೀಡಿಯಾ ಎಲ್ಲ ಕಳ್ಸಿದ್ರು.
ಹ್ಮ್
ಅಂದ್ರೆ ನಾನು ಓದ್ ಹೋದ ತಕ್ಷಣನೇ ಹನ್ನೆರಡು ಗಂಟೆ ಆಗಿತ್ತು.
ಹ್ಮ್
ಆನಂತರ ಅಲ್ಲಿ ಯಾವ್ಯಾವ ಮೀಡಿಯಾಗಳಿತ್ತು ನಾನೆಲ್ಲ ಕವರ್ ಮಾಡ್ಕೊಂಡಿದ್ದೆ. ಪವರ್ ಟಿವಿ ಇತ್ತು, ಸುವರ್ಣ ನ್ಯೂಸ್, ಪಬ್ಲಿಕ್ ಟಿವಿ, ಮೂರ್ ಗಾಡಿ ನಿಂತಿತ್ತು ಅವ್ರ ಮನೆ ಮುಂದೆ.
ಹ್ಮ್ ಹ್ಮ್ ಹ್ಮ್
ಅವ್ರುಗಳು ಹೋಗಿ ಅಂದ್ರು ಹೋಗ್ತಾ ಇಲ್ಲ. ಆನಂತರ ಪೊಲೀಸ್ನವ್ರು ನಾನು ಕರ್ಕೊಂಡು ಹೋದ ತಕ್ಷಣ ಹೋದ್ರು.
ಹ್ಮ್
ಆಮೇಲೆ ಅಷ್ಟೊತ್ತಿಗೆ ಇವನು ರಾಕೇಶ್ ಶೆಟ್ಟಿ ಬಂದ.
ಸೊ ಅಂದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಕೆಲವು ಮಾಧ್ಯಮಗಳಿಂದ ತುಂಬಾನೇ ಹೆರಾಸ್ಮೆಂಟ್ ರೀತಿನಲ್ಲೂ ಆಗ್ತಾ ಇದೆ ಅಂತ ನೀವು ಹೇಳ್ತೀರಿ.
ಆ ಆ ರೀತಿ ಆಗ್ತಾ ಇದೆ ಆಗ್ತಾ ಇದೆ ಅಂತ ಅವರು ಪೊಲೀಸರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಓಕೆ ಓಕೆ
ಆ ನಂತರ ನಾನ್ ನಾನೊಂದು ಲೈವ್ ಮಾಡಿದ್ದೆ ಅದಕ್ಕೂ ಮುಂಚೆ, ಏನಂದ್ರೆ ಈ ರೀತಿ ಅವ್ರಿಗೆ ತೊಂದರೆ ಆಗ್ತಾ ಇದೆ, ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಅದೇ ಸ್ಯಾಟಲೈಟ್ ಚಾನಲ್ಸ್ಗಳು ಯಾವ್ಯಾವ ಗಾಡಿ ಕಾಣಿಸ್ತದೆ ನನಗೆ, power TV, then Suvarna News, public TV, ಈ ಮೂರು ಗಾಡಿಗಳು ಅಲ್ಲಿ ಇದ್ದಾವೆ.
ಹ್ಮ್ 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 ಓಕೆ.
ಅವ್ರಗಳಿಂದ ಅಲ್ಲಿ ಲೋಕಲ್ಸ್ ಗಳು ಅಪೋಸ್ ಮಾಡ್ತಾ ಇದ್ದಾರೆ ಅವರಿಗೆ, ಹಿಂಗ್ ಬಂದು ಮನೆ ಹತ್ರ ತೊಂದರೆ ಕೊಡ್ತಾ ಇದ್ದಾರೆ ಅಂತ.
ಹ್ಮ್.
ಸುಜಾತಾ ಭಟ್ ಅವರು ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ನೋಡಿ ಹಿಂಗೆ ಸ್ಯಾಟಲೈಟ್ ಮೀಡಿಯಾದವ್ರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ, ಮನೆ ಬಾಗಿಲು ಬಡಿತಾ ಇದ್ದಾರೆ ಹನ್ನೆರಡು ಗಂಟೆ ಆದ್ರೂ ಅಂತ ಲೈವ್ ಅಲ್ಲಿ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಆ, ಅದಾದ್ಮೇಲೆ ರಾಕೇಶ್ ಶೆಟ್ಟಿ ಕಾಲಲ್ಲಿ ಇದ್ನಲ್ಲ ಅದನ್ನು ಹೇಳಿದ್ದೀನಿ, ರಾಕೇಶ್ ಶೆಟ್ಟಿ ಈ ರೀತಿ ಕಾಲಲ್ಲಿದ್ದ, ಆ ಅವನು ಆ ಕಡೆ ಒಂದ್ ಕಡೆಯಿಂದ ಕೋಆರ್ಡಿನೇಟ್ ಮಾಡ್ತಾ ಇದ್ದಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಆ, ಮತ್ತೆ ಆನಂತರ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿದ್ದೀನಿ ಅಂತ.
ಹ್ಮ್
ನೆಕ್ಸ್ಟ್ ಅಷ್ಟೊತ್ತಿಗೆ ರಾಕೇಶ್ ಶೆಟ್ಟಿ ಬರ್ತಾನೆ, ಪೊಲೀಸ್ ಅವರೆಲ್ಲ ಬಂದಿದ್ದಾರೆ, ಸುಜಾತಾ ಭಟ್ ಅವ್ರು ಕೆಳಗಿದ್ದಾರೆ, ಮೀಡಿಯಾ ಕ್ಲಿಯರ್, ಮೀಡಿಯಾ ಎಲ್ಲರನ್ನೂ ಕಳಿಸಿದ್ದಾರೆ.
ಹ್ಮ್ ಓಕೆ.
ಬಂದ ತಕ್ಷಣ ರಾಕೇಶ್ ಶೆಟ್ಟಿ ಬಂದ್ಬಿಟ್ಟು ಪೊಲೀಸ್ ಅವ್ರಿಗೆ ಅಲ್ಲಿ ನನ್ನ ಮೇಲೆ ಗುಂಡಾಗಿರಿ ಮಾಡ್ತಾ ಇದ್ದಾನೆ, ನೀನ್ ಹಂಗ್ ಮಾಡಿದ್ಯಾ ಹಿಂಗ್ ಮಾಡಿದ್ಯಾ ಹಾಗೆ ನಮ್ಮ ಆಫೀಸಿಗೆ ಕಲ್ಲು ಇಡ್ತಾ ಇದ್ದಾರೆ, ನಾನ್ ನಮ್ದು ನಾವು ಪವರ್ ಟಿವಿ ಅವ್ರು ಬಂದೇ ಇಲ್ಲ ಇಲ್ಲಿ, ಅವ್ನ್ ಲೈವ್ ನೋಡಿಲ್ಲ ಅನ್ಸುತ್ತೆ, ಹನ್ನೆರಡು ಗಂಟೆ ನಾನು ಮಾಡಿದ್ ಲೈವ್, ನಮ್ ಕಡೆಯವ್ರು ಬಂದೇ ಇಲ್ಲ ಇಲ್ಲಿ, ನಮ್ಮ ಮೇಲೆ ಸುಳ್ಳು ಹೇಳ್ತಾ ಇದೀಯಾ ಅಂತ.
ಓಕೆ. ಹ್ಮ್ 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 ಹ್ಮ್
then ನಾನು ಅವ್ರ ಪೊಲೀಸ್ ಅವ್ರಿಗೆ ಅವ್ರ ಕನ್ವೆ ಅವ್ನ್ ಕನ್ವೆ ಮಾಡ್ತಾ ಇದ್ದಾನೆ.
ಓಕೆ.
ನಾನಿಲ್ಲ ಪೊಲೀಸ್ ಅವ್ರಿಗೆ ನಾನು ಪ್ರೂಫ್ ತೋರಿಸ್ತಾ ಇದ್ದೀನಿ ನೋಡಿ, ಹನ್ನೆರಡು ಗಂಟೆಲಿ ಗಾಡಿ ಇತ್ತು, ನಾನು ರಾಕೇಶ್ ಶೆಟ್ಟಿ ಥ್ರೆಟ್ ಮಾಡ್ತಾ ಇದ್ದೇನೆ ಅಂತ ಹೇಳಿಲ್ಲ, ಅವನ ಆ ಕಡೆಯಿಂದ ಕಾಲಲ್ಲಿ ಇದ್ದಾನೆ, ಏನೋ ಆಗ್ತಾ ಇದೆ ಅಂತ ನಾನು ಹೇಳ್ದೆ.
ಹ್ಮ್ ಹ್ಮ್
ಆನಂತರ ಆ, ಅದನ್ನ ಹೇಳ್ತಾ ಇದ್ದೇನೆ. ಬಟ್
ಅಂದ್ರೆ ನೀವು ನೇರವಾಗಿ ರಾಕೇಶ್ ಶೆಟ್ಟಿಯೇ ಬಂದು ಟಾರ್ಚರ್ ಕೊಡ್ತಿದ್ದಾರೆ ಅಂತ ಹೇಳಿಲ್ಲ, ಬಟ್ ಅವರ ಮಾಧ್ಯಮದವರು ಮಾಧ್ಯಮದವರು ಇದ್ ಮಾಡ್ತಾ ಇದ್ದಾರೆ.
ಆತರ ಆತರ ಟಾರ್ಚರ್ ಕೊಡ್ತಿದಾರೆ ಅಂತ ಹೇಳಿಲ್ಲ, ಮಾಧ್ಯಮದವ್ರು ಟಾರ್ಚರ್ ಕೊಡ್ತಾ ಇದ್ದಾರೆ, ಆ ಕಡೆ ರಾಕೇಶ್ ಶೆಟ್ಟಿ ಲೈನ್ ಅಲ್ಲಿ ಇದ್ದಾನೆ, ಕಾಲ್ ಹಾಕಿ ಚೆಕ್ ಮಾಡ್ಬೋದು ಬೇಕಾದ್ರೆ ಅಂತ ಹೇಳಿದ್ದೀನಿ.
ಹಾ ಓಕೆ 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 ಓಕೆ
ಇವ್ನು ರಾಕೇಶ್ ಶೆಟ್ಟಿ ನಾನೇ ಬಂದು ತೊಂದರೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ, ನಾನೇನೋ ಕೊಲೆ ಮಾಡಕ್ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ಇವನು ಲೈವ್ ಅಲ್ಲಿ ನೋಡಿ, ನನಗ್ ಫೋನ್ ಮಾಡ್ತಾ ಇದ್ದಾರೆ, ನಾನ್ ಮಲಗಿದ್ದೆ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಆ ನಂತರ ಅಲ್ಲೇ ಇದ್ದಾನೆ ಸ್ಪಾಟ್ ಅಲ್ಲಿ ಅವನು, ಆ ನಾನು ಲೈವ್ ಮಾಡಿ ಹತ್ತು ನಿಮಿಷಕ್ಕೆ ಸ್ಪಾಟ್ ಅಲ್ಲಿ ಇದ್ದಾನೆ, ಗೊತ್ತಿಲ್ಲ ಅವನ ಹತ್ರದಲ್ಲಿ ಇದ್ದಿದ್ರೆ.
ಹ್ಮ್ ಇಲ್ಲ ಅಭಿ, ನೀವು ಅಲ್ಲಿ ಅಲ್ಲಿ ಪೊಲೀಸ್ನವರು ಇದ್ರು, ನೀವು ಅಲ್ಲಿ ಒಂದು ಒಂದು ಕನ್ಕ್ಲೂಷನ್ ಬರ್ಬೋದಿತ್ತು ಅಂತ ಅನ್ಸಲ್ವಾ? ಯಾಕಂದ್ರೆ ಆ ರಾಕೇಶ್ ಶೆಟ್ಟಿ ಕೂಡ
ಇಲ್ಲ, ಆಕ್ಚುಲಿ ಪೊಲೀಸ್ನವ್ರು ನಾನು ಅನ್ಕೊಂಡೆ, ಆ ನಾನು ಪೊಲೀಸ್ನವ್ರಿಗೆ ಹೇಳ್ದೆ, ಸರಿ ಈ ರೀತಿ ಒಂದು ನಾನು ಅಲಿಗೇಷನ್ ಮಾಡಿದ್ದೇನೆ ಅಂತ ಇವ್ರು ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದಾನೆ ರಾಕೇಶ್ ಶೆಟ್ಟಿ.
ಹ್ಮ್
ಕಂಪ್ಲೇಂಟ್ ಅದೇನಿದೆ ಅದನ್ನ ನೋಡ್ಕೊಳ್ಳಿ, ನಾನು ಪ್ರೂಫ್ ಬೇಕಾದ್ರೆ ಕೊಡ್ತೀನಿ, ಅಥವಾ ನಾನು ನಿಮ್ಗೆ ಲೈವ್ ತೋರಿಸ್ತಾ ಇದ್ದೀನಿ, ನಿಮ್ಗೆ ನಂಬಕ್ ಆಗ್ತಿಲ್ಲ ಅಂದ್ರೆ ತೊಂದರೆ ಇಲ್ಲ, ನಾನು ಸ್ಟೇಷನ್ ಅಲ್ಲಿ ನೋಡ್ಕೋತೀನಿ, ಅವ್ನು ನನ್ ನಾನು ಅವ್ನು ನನ್ನ ಮೇಲೆ ಏನ್ ದೂರ್ತಾ ಇದ್ದಾನೆ ಅದ್ರ ಮೇಲೆ ಕಂಪ್ಲೇಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಅವರು ಕೇಳ್ತಾ ಇಲ್ಲ. ಇಲ್ಲಿ ರಾಕೇಶ್ ಶೆಟ್ಟಿ ಏನ್ ಹೇಳ್ತಾ ಇದ್ದಾನೆ, ನಾನು ಬೆಳಿಗ್ಗೆ ಕಂಪ್ಲೇಂಟ್ ಮಾಡ್ತೀನಿ, ಇವ್ ನಾನೀಗ ಇಲ್ಲಿ ಮತ್ತೆ ಒಂದು ಲೈವ್ ಮಾಡ್ಬೇಕು, ಇವನ್ ಚಾನಲ್ ಅಲ್ಲಿ ಲೈವ್ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತಾ ಇದ್ದೀನಿ ಇಲ್ಲ ಅಂತ, ಕಾನೂನು ಇದ್ರಲ್ಲಿ ಏನಿದೆ ರೂಲ್ಸ್ ಪ್ರಕಾರ ಆ ರೀತಿ ಲೀಗಲ್ ಆಗಿ ಹೋಗಿ ಅಂತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಇವನ್ ಏನ್ ಮಾಡ್ತಾ ಇದ್ದಾನೆ, ಇವ್ನು ಹೇಳ್ದಂಗೆ ಅವರು ಕುಣಿತಾ ಇದ್ದಾರೆ ಲೈವ್ ಹೋಗ್ಬೇಕು ಅಂತ.
ಹ್ಮ್ ಹ್ಮ್
ಕೊನೆಗೆ ಲೈವ್ ಹೋಗ್ತಾನೆ, ಲೈವ್ ಹೋದ ತಕ್ಷಣ ನನಗೆ ಆಗಲ್ಲ, ಏನ್ ನಾನೇ ಫಸ್ಟ್
ಅಂದ್ರೆ ನಿಮ್ಗೆ ಒತ್ತಾಯಪೂರ್ವಕವಾಗಿ ನಿಮ್ಮ ಚಾನಲ್ ಅಲ್ಲೇ ಲೈವ್ ಬಂದಿದ್ದಾರೆ.
ಲೈವ್ ಹೋಗುತ್ತಾನೆ, ಎಳ್ದಾಡ್ತಾನೆ.
ಓಕೆ.
ಆ ಕೊನೆಗೆ ನಾನ್ ಏನ್ ಮಾಡ್ದೆ, ಅದೇ ನನಗೆ ಆಗ್ಲಿಲ್ಲ. ಕೊನೆಗೆ ನಾನೇ ಪೊಲೀಸವ್ರನ್ನ ಕರ್ಸಿದ್ದೀನಿ ಸೇಫ್ಟಿಗೋಸ್ಕರ.
ಹ್ಮ್
ಅವರೇ ಅಲ್ಲಿ ಅವನ ಪರವಾಗಿ ಅನ್ನೋದ್ಕಿಂತ ಅದೇ ಇಷ್ಟೆಲ್ಲ ಇವನ್ ನನ್ಗೆ ಇಷ್ಟೆಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ, ನನ್ಗೆ ಈ ರೀತಿ ಸುಳ್ಳು ಅಲಿಗೇಷನ್ ಮಾಡ್ತಾ ಇದ್ದಾನೆ ನನ್ ಮೇಲೆ ಅನ್ನೋದೆಲ್ಲ ಅವ್ರಿಗೆ ಗೊತ್ತಿದೆ.
ಹ್ಮ್ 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 ಹ್ಮ್
ಬಟ್ ಆದ್ರೂ ಸುಮ್ನೆ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಪೊಲೀಸ್ ಅವ್ರಿಗೆ, ಇಲ್ಲ ಇವನು ಈ ರೀತಿ ಹೇಳ್ತಾ ಇದ್ದಾನೆ ಅಂತ ಪ್ರೂಫ್ ಇದೆಯಲ್ಲ ನೋಡಿ ಅಂತಿದ್ದಾರೆ.
ಹ್ಮ್ ಹ್ಮ್
ಕೇಳ್ತಾ ಇಲ್ಲ ಇವನು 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 ಮತ್ತೆ ಜಾಸ್ತಿ ಆಗಿತ್ತು.
ಓಕೆ.
ಕೊನೆಗೆ ಲೈವ್ ಹೋದಾಗ ಅದೇ ನಾನು ಆ ಇವನು ಇವನು ಮಾತಾಡ್ದ ಮಾತಾಡಿದ್ಮೇಲೆ ಇಲ್ಲ ಒಪ್ಕೋಬೇಕು ಈಗ ಸುಳ್ಳು ಸುಳ್ಳು ಅಂತ ಹೇಳುವಾಗ ನಾನು ಆ ಟೈಮ್ನಲ್ಲಿ ಆ ಆ ಪಾಯಿಂಟ್ ಹೇಳಿದ್ದೇನೆ.
ಹ್ಮ್ ಹ್ಮ್
ಸರಿ ಆಯ್ತು ಬಿಡಿ, ನಾನು ಹೇಳಿರೋದು ಬಿಡಿ, ನಾನು ಬಂದಿದ್ದೆ ತಪ್ಪಾಯ್ತು, ಎಲ್ಲ ಸುಳ್ಳೆ ಅಲ್ವಾ, ಸುಳ್ಳೆ ಬಿಡಿ ಅಂತ ಹೇಳಿದೆ.
ಓಕೆ, ಅಂದರೆ ಅನಿವಾರ್ಯವಾಗಿತ್ತು ಅಂತ ನೀವು ಹೇಳ್ತೀರಿ.
ಅನಿವಾರ್ಯವಾಗಿತ್ತು. ಇವ್ನು ಎಲ್ದಾಡ್ತಾ ಇದ್ದಾನೆ, ಈ ಕಡೆ ಯಾರು ಸಪೋರ್ಟ್ ಇಲ್ಲ, ನಾನು ಒಬ್ನೇ ಇದ್ದೀನಿ.
ಹ್ಮ್ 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 ಹೌದು.
ಆ ಸೊ ನನ್ ಜೊತೆ ಕಾರ್ನಲ್ಲಿ ಒಬ್ರು ಕರ್ಕೊಂಡ್ ಬಂದಿದ್ರು, ಅವರುನು ಯಾಕಂದ್ರೆ ಅವರು ಇಲ್ಲಿ ಎಂಟರ್ ಆಗೋದೆಲ್ಲ ಬೇಡ ಅನ್ಕೊಂಡು ಅವರು ಬಿಟ್ಬಿಟ್ಟು ಹೋಗಿದ್ದಾರೆ ಸ್ವಲ್ಪ ದೂರ.
ಹ್ಮ್ ಹ್ಮ್ ಹ್ಮ್
ಒಬ್ನೇ ಇದ್ದೀನಿ, ಅಷ್ಟ್ ಜನ ಪೊಲೀಸ್ ಅವರು, ಇವನು ಅಲ್ಲಿ ಗುಂಡಾಗಿರಿ ಮಾಡ್ತಾ ಇದ್ದಾನೆ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತೆಲ್ಲ.
ಹ್ಮ್ ಹ್ಮ್
ಆ ಕೊನೆಗೆ ಅದೇ ಅದು ಹೇಳಿದ್ಮೇಲೆ ನೆಕ್ಸ್ಟ್ ಈಗ ಆ ಲೈವ್ ಇಟ್ಕೊಂಡು ಇವನು ತಪ್ಪು ಒಪ್ಕೊಂಡಿದ್ದಾನೆ ಹಾಗೆ ಹೀಗೆ ಅಂದ್ಕೊಂಡು ಅವನು ವೈರಲ್ ಮಾಡ್ತಾ ಇದ್ದಾನೆ. ಬಟ್ ಅದಕ್ಕಿಂತ ಹಿಂದಿನ ವಿಡಿಯೋ ಲೈವ್ ನಾನು ನನ್ನ ಚಾನಲ್ ಅಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಬಟ್ ಇವನು ಕೊನೆ ಲೈವ್ ಇಟ್ಕೊಂಡು ಇದನ್ನ ಈ ತರ ಮಾಡ್ತಾ ಇದ್ದಾನೆ.
ಓಕೆ ಓಕೆ ಅಭಿ, ಮುಖ್ಯ ಈಗ ಅಲ್ಲಿ ನೀವು ಇದ್ರ ನಂತರದ ಬೆಳವಣಿಗೆಯಾಗಿ ನೀವೇನಾದ್ರೂ ಲೀಗಲ್ ಇದರಲ್ಲಿ ಮೂವ್ ಆಗ್ತೀರಾ ಏನಾದ್ರು?
ಹ್ಮ್ ಇಲ್ಲ ಇಲ್ಲ ನೋಡ್ಬೇಕು, ನಾನು ಅದನ್ನ ಅಡ್ವೊಕೇಟ್ ಹತ್ರ ಮಾತಾಡ್ಬೇಕು.
ಓಕೆ
ಬಟ್ ಅದೇ ಈ ರೀತಿ ಮೀಡಿಯಾಸ್ ಗಳಿಂದ ತೊಂದರೆ ಆಗ್ತಾ ಇದೆ ಅಂತ ಆಲ್ರೆಡಿ ಸುಜಾತಾ ಭಟ್ ಅವ್ರು ಮತ್ತೆ ನಾನು ಈ ಕಡೆ ಬಂದ ಮೇಲೆ ನಾನು ಬಿಟ್ಟು ಹೋಗಿದ್ಯಾ ಅಂತ ನನಗೆ ಕಾಲ್ ಮಾಡ್ತಾರೆ.
ಓಕೆ.
ಅದಾದ ನಂತರ ನಾನು ನಾಲ್ಕು ಗಂಟೆ ಸಮಯಕ್ಕೆ ನಾನು ಊರಿಗೆ ಹೊರಡ್ತೀನಿ. ನಾಲ್ಕು ಗಂಟೆ ಸಮಯಕ್ಕೆ ವಾಟ್ಸಪ್ ಅಲ್ಲಿ ನಾನು ಬಸ್ನಲ್ಲಿ ಇದ್ದಿದ್ದನ್ನ ಆನ್ಲೈನ್ ಅಲ್ಲಿ ಇದ್ದೆ.
ಹ್ಮ್
ಸುಜಾತಾ ಭಟ್ ಅವರು ಒಂದು ಡೆತ್ ನೋಟ್ ಕಳಿಸ್ತಾರೆ
ಯಾರಿಗೆ?
ನನಗೆ.
ಓಕೆ.
ಡೆತ್ ನೋಟ್ ಅಲ್ಲಿ ನನ್ನ ಸೂಸೈಡ್ ಅಂದ್ರೆ ನಾನು ಸಾಯೋದಿಕ್ಕೆ ಹೋಗ್ತಾ ಇದ್ದೀನಿ, ಆ ಮತ್ತೆ ಕಾರಣ ಬಂದು ನನ್ಗೆ ಸ್ಯಾಟಲೈಟ್ ಮೀಡಿಯಾಗಳಿಂದ ಕಿರುಕುಳ ಅಂತ ಹೇಳ್ತಾರೆ.
ಹಾ ಓಕೆ, ಈಗ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಾ ಹೇಗೆ ಏನಾದ್ರು?
ಆನಂತರ ನನ್ನ ಇಲ್ಲ, ಅದಾದ ನಂತರ ಕಾಂಟ್ಯಾಕ್ಟ್ ಮಾಡಿದೆ. ಮಾಡಿದ ತಕ್ಷಣ ಅವರು ಇಲ್ಲ ಇಲ್ಲ ನಾನು ಹೋಗ್ತೀನಿ ಅಂದ್ಬಿಟ್ಟು ಕಾಲ್ ಕಟ್ ಮಾಡಿದ್ರು.
ಹ್ಮ್ ಅಲ್ಲ, ನೀವು ಅವ್ರನ್ನ ಸಂಪರ್ಕ ಮಾಡ್ಬೇಕಿತ್ತಲ್ಲ ಅಭಿ, ಯಾಕಂದ್ರೆ
ಆ ನಂತರ ನಾನೇನ್ ಮಾಡಿದೆ, ಇಲ್ಲ ಇಲ್ಲ ಅಲ್ಲಿ ಸ್ವಿಚ್ ಆಫ್ ಆಯ್ತು ಮೊಬೈಲು.
ಅಲ್ಲ ಜೊತೆಗೆ ಯಾರಿದ್ದಾರೆ ಈಗ ಏನಾದ್ರು ಹೆಚ್ಚು ಕಡಿಮೆ?
ಜೊತೆಗೆ ಯಾರು ಇರ್ಲಿಲ್ಲ, ಒಬ್ಬರೇ ಇದ್ರು. ಆನಂತರ ಕೆಳಗಡೆ ಸೆಕ್ಯೂರಿಟಿ ಹಾಕಿದ್ರು.
ಓಕೆ.
ಆ ಸೆಕ್ಯೂರಿಟಿ ಹಾಕಿದ್ದಾಗ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಕಾಲ್ ಮಾಡಿ ಯಾವ್ದು ಬರುತ್ತೆ ಸರ್ ಈ ರೀತಿ ಕೆಳಗಡೆ ಯಾರೋ ಸೆಕ್ಯೂರಿಟಿ ಇದ್ದಾರೆ, ಯಾವ ಲಿಮಿಟ್ಸ್, ಬನಶಂಕರಿ ಅನ್ಸುತ್ತೆ, ಅವ್ರಿಗೆ ಫೋನ್ ಮಾಡಿ ಮೇಲ್ಗಡೆ ಅವ್ರು ಸೂಸೈಡ್ ಅಟೆಂಪ್ಟ್ ಟ್ರೈ ಮಾಡಿದ್ದಾರೆ, ಹೋಗಿ ತಡೀರಿ ಅಂದ್ರೆ ಆ ತಕ್ಷಣ ಹೋಗಿ ತಡೆದ್ರು ಅವರು.
ಹಾ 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 ಓಕೆ, ಈಗ ಸುಜಾತಾ ಭಟ್ ಅವ್ರು ಸೇಫ್ ಆಗಿದ್ದಾರಾ?
ಅವ್ರು ಸೇಫ್ ಆಗಿದ್ದಾರೆ. ಬಟ್ ಅದಾದ ನಂತರ ತಡೆದ್ಮೇಲೆ ಮತ್ತೆ ನನಗೆ ಕಾಲ್ ಮಾಡಿದ್ರು ಸುಜಾತಾ ಭಟ್ ಅವ್ರು ಕಾಲ್ ಮಾಡಿ ಪೊಲೀಸ್ ಅವ್ರು ತಡೆದ್ರು, ಈಗ ಜೊತೆಲೇ ಇದ್ದಾರೆ, ಸೆಕ್ಯೂರಿಟಿ ಎಲ್ಲ ಕೊಟ್ಟಿದ್ದಾರೆ, ಬಟ್ ನನ್ಗೆ ಆದ್ರೂ ಇರಕ್ ಆಗ್ತಾ ಇಲ್ಲ, ಆ, ನಾನು ಸಂಜೆ ಅಷ್ಟರಲ್ಲಿ ಸುಸೈಡ್ ಮಾಡ್ಕೋತೀನಿ ಹೀಗೀಗೆ ಅಂತ ನನಗೆ ಹೇಳಿದ್ರು.
ಹ್ಮ್ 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 ಹ್ಮ್
ಬಟ್ ಅದೇ ನಾನು ಹೇಳ್ದೆ, ನಿಜನ ಸರಿ ಸುಳ್ಳ ನಿಜನ ಗೊತ್ತಿಲ್ಲ, ಒಟ್ನಲ್ಲಿ ಈ ರೀತಿ ನನಗೀಗ ನೋಡಕ್ ಆಗ್ಲಿಲ್ಲ, ಮೀಡಿಯಾದವರು ಈ ರೀತಿ ಎಲ್ಲ ಮಾಡ್ತಾ ಇದ್ದಿದ್ದು, ನಾನು ಹಾಗಾಗಿ ನಾನು ಬಂದಿದ್ದು ಅಷ್ಟೇನೆ.
ಹ್ಮ್ ಹ್ಮ್ ಓಕೆ ಅಭಿ ಅಭಿ ಈಗ ಈಗ ನಿನ್ನೆಯ ನಿಮ್ಮ ಜೊತೆ ಏನು ಸ್ಯಾಟಲೈಟ್ ಮೀಡಿಯಾಗಳ ಮೆಸ್ಅಪ್ ಮಾಡ್ಕೊಂಡಿರೋದ ಹೊರತಾಗಿ ಸುಜಾತಾ ಭಟ್ ಅವರು ಒಂದಷ್ಟು ನಿನ್ನೆ ತುಂಬಾ ಗೊಂದಲ ಮೂಡಿಸಿದ್ರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ.
ಆ ಹ್ಮ್
ಸೊ ಇದಕ್ಕೆ ಏನ್ ಕಾರಣ ಇರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಅಂತ ಫೈನಲ್ ಆಗಿ?
ಹ್ಮ್ ಕಾರಣ ಅದೇ ಸರ್, ಫಸ್ಟ್ ಅವ್ರು ಹೇಳಿದ್ದು ಮಗಳಿದ್ಲು ಹಿಂಗೆ ನಾಪತ್ತೆ, ಮಾಮೂಲಿ ಗೊತ್ತಿದೆಯಲ್ಲ ಸ್ಟೋರಿ ಅದು.
ಹ್ಮ್ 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 ಹ್ಮ್
ನನ್ನೇ ಟ್ವಿಸ್ಟ್ ಕೊಟ್ಟಿದ್ದೇನು ಅಂದ್ರೆ ಯೂಟ್ಯೂಬ್ ಚಾನಲ್ ಅಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದು, ಆ ಅದು ಅವ್ರು ಹೇಳ್ತಾ ಇರೋದು.
ಹ್ಮ್
ಮತ್ತೆ ಬೆಳಗಿನ ಜಾವ ಕಾಲ್ ಮಾಡಿದಾಗ ಅವ್ರು ಹತ್ಕೊಂಡು ಹೇಳ್ತಾ ಇದ್ದಿದ್ದು, ನನ್ನ ಫೋರ್ಸ್ಫುಲ್ ಆಗಿ ಕರ್ಕೊಂಡು ಹೋದ್ರು, ಮತ್ತೆ ಚಾಕು ಎಲ್ಲ ಇಟ್ಕೊಂಡಿದ್ರು ಕಾರಿಂದ ಆಚೆ.
ಹ್ಮ್ ಹ್ಮ್ ಹ್ಮ್
ಆ ಬಟ್ ಕಾರ್ ಒಳಗೆ ಕೂತಿದ್ದವ್ರು ಮಾತ್ರ ನಾನು ಇಂಟರ್ವ್ಯೂ ಮಾಡ್ತಾ ಇದ್ರು, ಈ ರೀತಿ ಹೇಳ್ಕೊಟ್ಟಿದ್ರು ಹಿಂಗ್ ಹೇಳ್ಬೇಕು ಅಂತ ಹೇಳಿದ್ರು.
ಹ್ಮ್
ಮತ್ತೆ ಅವ್ರನ್ನ ಬಿಟ್ಟು ಬಂದ ಮೇಲೆ ಇವ್ರ ಮನೆಗ್ ಬಂದ್ಮೇಲೆ ಮತ್ತೆ ಆ ಅದು ಮತ್ತೆ ರಿವರ್ಸ್ ನಾರ್ಮಲ್ ಹೇಗಿತ್ತು ಹಾಗೆ.
ಹ್ಮ್ ಹ್ಮ್ ಹ್ಮ್
ಅನನ್ಯ ಭಟ್ ನಾಪತ್ತೆ, ಆ ಮೀಡಿಯಾದವರು ನನ್ ಫೋರ್ಸ್ಫುಲ್ ಆಗಿ ಕರ್ಕೊಂಡೋಗಿ ಉಲ್ಟಾ ಹೊಡ್ಸಿದ್ದಾರೆ ಈ ರೀತಿ ಅಂತ ಹೇಳ್ತಾರೆ.
ಹ್ಮ್
ಬಟ್ ಅದೇ ನಮಗೂ ಗೊತ್ತಿಲ್ಲ ಸರ್.
ಸೊ ಫೈನಲ್ ಆಗಿ ನೀವು ಏನಂತ ಹೇಳ್ತೀರಿ?
ಈಗ
ಈಗ ಫಾರ್ ಎಕ್ಸಾಂಪಲ್ ನಾವೆಲ್ಲ ಏನ್ ನಾವೇನ್ ಅಂತೀವಿ ಅಂದ್ರೆ ಈ ಕಂಪ್ಲೀಟ್ ಆಗಿ ಮಾಧ್ಯಮಗಳನ್ನ ಅವಾಯ್ಡ್ ಮಾಡಿ ಕೇವಲ ಎಸ್ ಐ ಟಿ ಅಥವಾ ಪೊಲೀಸ್ನವರೇ ಇದರಲ್ಲಿ ತನಿಖೆಗೆ ಇಳಿದ್ರೆ ಅದು ಕರೆಕ್ಟ್ ಆಗತ್ತೆ ಅಂತ ನಮಗೊಂದು ಅನ್ಸತ್ತೆ.
ಇಲ್ಲ ಇಲ್ಲ ನಾನು ಕೇಳೋದಕ್ಕೆ ಹೋಗಿಲ್ಲ. ಹ್ಮ್ ಅದೇ ಅದೇ ಸರ್, ಹೌದು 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 ಸರ್.
ಸೊ ಆ ತರದ್ರಲ್ಲಿ ಏನಾದ್ರು ಹೇಳಕ್ಕೆ ಇದ್ ಮಾಡ್ತೀರಾ ಅಂತ ಫೈನಲ್ ಆಗಿ?
ಈಗ ಅವರು ಹೌದೌದು ಸರ್, ಯಾಕಂದ್ರೆ ಈಗ ಆಲ್ರೆಡಿ ಅವರು ಮೀಡಿಯಾಗಳಿಗೆ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ, ಯೂಟ್ಯೂಬ್ಗಳಿಗೂ ಕೊಟ್ಟಿದ್ದಾರೆ, ಅದಂತರ ಎರಡ್ ಮೂರ್ ದಿನಗಳಿಂದ ಸ್ಯಾಟಲೈಟ್ಗೂ ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಅನಂತರ ಮತ್ತೆ ಅವ್ರಿಗೆ ಹೋಗಿ ಹಿಂಸೆ ಕೊಡುವಂತದ್ದು ಇನ್ನು ಅವಶ್ಯಕತೆ ಇಲ್ಲ. ಅವರು ಮತ್ತೆ ದಾಖಲೆ ಕೊಡಿ, ಅದ್ ಕೊಡಿ, ಬೇರೆ ಏನೋ ನ್ಯೂಸ್ ಬಂದ ತಕ್ಷಣ ಮನೆ ಹತ್ರ ಹುಡಿಕೊಂಡು ಹೋಗೋದು ಅದು ಅವಶ್ಯಕತೆ ಇಲ್ಲ ಸರ್.
ಹೌದು,
ಈಗ ಅವರು ಹೇಳ್ತಾ ಇರುವಂತದ್ದು ಹ್ಮ್ ಅವ್ರು ಹೇಳ್ತಾ ಇರುವಂತದ್ದು ನಾನು ಎಸ್ ಐ ಟಿ ಕೊಡ್ತೀನಿ, ಬಿಟ್ರೆ ಅಡ್ವೊಕೇಟ್ ಹತ್ರ ನಾನು ಮಾತಾಡ್ತೀನಿ ಅಂತ.
ಒಂದು ವಯಸ್ಸು ಕೂಡ. ಓಕೆ.
ಈಗ ಅದ್ರ ಬಗ್ಗೆ ಮುಂಚೆ ಮಾಡಿದಂತ ನಾನೇ ವಿಡಿಯೋನ, ಅಂದ್ರೆ ಎರಡನೇದಾಗಿ ಮಾಡಿದ್ದು ತಾಯಿ ಕರುನಾಡು ಮಾಡಿದ್ರು, ಅದಂತರ ಮಾಡಿದ್ ನಾನೇ.
ಹ್ಮ್ ಓಕೆ.
ನಾನೇ ಕೇಳೋದಿಕ್ಕೆ ಹೋಗ್ತಾ ಇಲ್ಲ. ನಾನ್ ನಾನ್ ಕೇಳಿದ್ರು ಗೊತ್ತಿಲ್ಲ, ಅವ್ರು ನನ್ನ ಹತ್ರ ಆನ್ಸರ್ ಮಾಡಿ ಪ್ರಯೋಜನ ಇಲ್ಲ.
ಓಕೆ.
ಎಸ್ ಐ ಟಿ ಮುಂದೆ ಕೊಡ್ತೀನಿ ಅಂತಿದ್ದಾರೆ, ಕೊಡ್ಲಿ ಪರವಾಗಿಲ್ಲ ಅನ್ಕೊಂಡು ನಾನೇ ಜಾಸ್ತಿ ಏನು ಕೇಳೋದಿಕ್ಕೆ ಹೋಗ್ತಾ ಇಲ್ಲ. ನಿಜನ ಸುಳ್ಳ ಪ್ರೂವ್ ಆಗ್ಬಿಡ್ಲಿ ಅಲ್ಲೇನೆ.
ಹ್ಮ್
ಆರೋಪ ಬಂದಿತ್ತು, ಸುದ್ದಿ ಮಾಡಿದ್ದೀನಿ.
ಹ್ಮ್.